ಆರಾಧ್ಯ ಮೂರ್ತಿ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರ ಚರಣಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಜಯಂತ ರೈ ವೇದಿಕೆಯಲ್ಲಿ ನಡೆಯುತ್ತಾ ಇರತಕ್ಕಂತಹ ವಿನಯ ಕುಮಾರ್ ಸೊರಕೆ ಮತ್ತು ಅಶೋಕ್ ಕುಮಾರ್ ರೈ ಅವರ ಸಂಚಾಲಕತ್ವದಲ್ಲಿ ನಡೀತಾ ಇರತಕ್ಕಂತಹ 32ನೇ ವರ್ಷದ ಕಂಬಳದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಧಾರ್ಮಿಕ ಪರಿಷತ್ತಿನ ಸದಸ್ಯರು, ನಮ್ಮೆಲ್ಲರಿಗೂ ಮಾತೃ ಸಮಾನರಾಗಿರತಕ್ಕಂತಹ ಮಲ್ಲಿಕಾ ಪಕಳರವರೇ, ಈ ಕಾರ್ಯಕ್ರಮವನ್ನ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡಲಿಕ್ಕೆ ಸಾಧ್ಯ ಅನ್ನತಕ್ಕಂತಹ ಯೋಚನೆಯನ್ನಿಟ್ಟುಕೊಂಡು ಮತ್ತೆ ಈ ಕಂಬಳವನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿ ತಾನೊಬ್ಬ ಸಮರ್ಥ ನಾಯಕ ಅನ್ನೋದನ್ನ ಬಿಂಬಿಸಿ ಇವತ್ತು ಜನಮಾನಸದಲ್ಲಿ ಪ್ರೀತಿ ವಿಶ್ವಾಸವನ್ನ ಗಳಿಸಿರತಕ್ಕಂತಹ ಕಂಬಳ ಸಮಿತಿಯ ಅಧ್ಯಕ್ಷರು, ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂತಹ ಚಂದ್ರಹಾಸ್ ರೈ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು, ಅತ್ಯಂತ ಎಳೆಯ ಪ್ರಾಯದಲ್ಲಿ ಅಧಿಕಾರ ಸಿಕ್ಕಿದ್ರೆ ಯಾವ ರೀತಿಯಾಗಿ ಆಡಳಿತವನ್ನ ಮಾಡಬಹುದು ಅನ್ನೋದನ್ನ ತೋರಿಸಿಕೊಟ್ಟು ಧಾರ್ಮಿಕ ವ್ಯವಸ್ಥೆಯಲ್ಲಿ ಒಂದು ಹೊಸ ಇತಿಹಾಸವನ್ನ ಬರೆದಿರ್ತಕ್ಕಂಥ ನಮ್ಮೆಲ್ಲರ ಆದರಣೀಯರಾಗಿರ್ತಕ್ಕಂಥ ಪಂಜಿಗುಡ್ಡೆ ಈಶ್ವರ ಭಟ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಒಂದು ಸುಂದರವಾಗಿರ್ತಕ್ಕಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಇವತ್ತು ಮಹಾಲಿಂಗೇಶ್ವರ ದೇವಸ್ಥಾನದ ದೇವರು ಮಾರು ಗದ್ದೆಯಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಆ ಮಹಾಲಿಂಗೇಶ್ವರನ ಪೂರ್ಣಾನುಗ್ರಹದ ಜೊತೆಗೆ ಅತ್ಯಂತ ಯಶಸ್ವಿಯಾಗಿ ನಡೀತದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಅದನ್ನ ಚಂದ್ರಹಾಸ್ ರೈ ಅವರು ಉಲ್ಲೇಖ ಮಾಡಿದರು. ಅನೇಕ ವೇದಿಕೆಗಳಲ್ಲಿ ನಾನು ಮಾತನಾಡುವುದನ್ನ ನೋಡಿದ್ದೇನೆ. ಒಂದು ಕಂಬಳವನ್ನ ಆಯೋಜನೆ ಮಾಡಿರತಕ್ಕಂತಹ ವ್ಯಕ್ತಿ ಮುಂದಿನ ದಿವಸದಲ್ಲಿ ಜನಪ್ರತಿನಿಧಿ ಆಗ್ತಾರೆ, ಮುಂದಿನ ದಿವಸದಲ್ಲಿ ಮಂತ್ರಿ ಆಗ್ತಾರೆ ಅನ್ನತಕ್ಕಂತಹ ಮಾತುಗಳನ್ನ ಅನೇಕ ಜನ ಉಲ್ಲೇಖ ಮಾಡಿದನ್ನ ನಾನು ಗಮನಿಸಿದ್ದೇನೆ. ಪ್ರಾಯಶಃ ಚಂದ್ರಹಾಸ ರೈಯವರಲ್ಲಿ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಭಗವಂತನ ಅನುಗ್ರಹದಿಂದ ಮುಂದಿನ ದಿವಸದಲ್ಲಿ ಅವರಿಗೂ ಕೂಡ ಜನಪ್ರತಿನಿಧಿಯಾಗತಕ್ಕಂತಹ ಯೋಗ ಭಾಗ್ಯವನ್ನ ಭಗವಂತ ಕರುಣಿಸಲಿ ಅನ್ನತಕ್ಕಂತಹ ಆಶಯದ ಜೊತೆಗೆ ಈ ರೀತಿಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಒಂದು ಜಾನಪದ ಕ್ರೀಡೆಯನ್ನ ಯಾವ ರೀತಿಯಾಗಿ ಮಾಡಬಹುದು ಅನ್ನತಕ್ಕಂತಹ ಸಂದೇಶವನ್ನ ಕೊಟ್ಟು ಎಲ್ಲರನ್ನ ಒಟ್ಟಿಗೆ ಸೇರಿಸಿಕೊಂಡು ಅದ್ಭುತವಾಗಿರ್ತಕ್ಕಂತಹ ಕಾರ್ಯಕ್ರಮದ ಮುಖಾಂತರ ಪುತ್ತೂರಿನ ಹೆಸರನ್ನ ಹತ್ತೂರಿಗೆ ಏರಿಸಿರತಕ್ಕಂತಹ ಚಂದ್ರಹಾಸ ರೈಯವರ ಮುಂದಿನ ಎಲ್ಲ ಕೆಲಸ ಕಾರ್ಯಗಳಿಗೂ ನಾವು ಕೂಡ ಶಕ್ತಿಯನ್ನು ಕೊಡೋಣ. ಪುತ್ತೂರು ಮತ್ತೆ ಅಭಿವೃದ್ಧಿಯನ್ನ ಕಾಣಲಿ. ಪುತ್ತೂರಿನಲ್ಲಿ ನಡೆಯತಕ್ಕಂತಹ ಎಲ್ಲ ಕಾರ್ಯಕ್ರಮಗಳು ಒಂದು ಒಳ್ಳೆಯ ಸಂದೇಶವನ್ನ ಸಮಾಜಕ್ಕೆ ಕೊಡ್ಲಿ ಅನ್ನತಕ್ಕಂತಹ ಆಶಯದ ಜೊತೆಗೆ ಇವತ್ತು ಗೆದ್ದಿರತಕ್ಕಂತಹ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತು ಕಂಬಳದಲ್ಲಿ ದೊಡ್ಡದಾಗಿರ್ತಕ್ಕಂಥ ಹೆಸರನ್ನ ಮಾಡಿರುವಂತಹ ನಂದಳಿಕೆ ಶ್ರೀಕಾಂತ ಭಟ್ ಅವರು ಇದ್ದಾರೆ. ಅವರು ನಮಗೆಲ್ಲರಿಗೂ ಪ್ರಾತಸ್ಮರಣೀಯರು ಅಂತ ನಾನು ಭಾವಿಸಿದ್ದೇನೆ. ಒಂದು ಕಂಬಳದ ಕೋಣವನ್ನ ಸಾಕಬೇಕಾಗಿದ್ರೆ ಯಾವ ರೀತಿಯ ಕಷ್ಟ ಇದೆ ಅನ್ನುವಂಥದ್ದು ನಮ್ಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಒಂದು 5-10 ಜೋಡಿ ಕಂಬಳದ ಕೋಣಗಳನ್ನ ಸಾಕಿ ಇವತ್ತು ಇಡೀ ರಾಜ್ಯದಲ್ಲಿ ದೊಡ್ಡದಾಗಿರ್ತಕ್ಕಂಥ ಮೆಡಲ್ಗಳನ್ನ ಪಡೆದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕೋಣಗಳನ್ನ ಮಾಲಕರಿದ್ರೆ ಅದು ಶ್ರೀಕಾಂತ್ ಭಟ್ರು. ಮುಂದಿನ ನೂರಾರು ವರ್ಷಗಳ ಕಾಲ ಈ ರೀತಿಯ ಕೆಲಸ ಕಾರ್ಯವನ್ನ ಕಂಬಳ ಕ್ರೀಡೆಯಲ್ಲಿ ಮಾಡತಕ್ಕಂಥ ಶಕ್ತಿಯನ್ನು ಅವರಿಗೆ ಭಗವಂತ ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀನಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.